ಬತ್ತೀನಿ ಕಾಂಡೆ. ಬತ್ತಿಜ್ಜಿ.
ಪಡುಪಣಂಬೂರು ಗ್ರಾಮ ಪಂಚಾಯಿತಿಯ ತೋಕೂರು ಸೆಕ ಎರಡನೇ ವಾರ್ಡಿನ ಜಂತ್ರಿ ಮನೆಯ ಬಳಿ ಸಾರ್ವಜನಿಕ ತೋಡಿನಲ್ಲಿ ವರ್ಷ ವರ್ಷ ಈ ಥರದ ಪರಿಸ್ಥಿತಿ ಉದ್ಭವ ಆಗ್ತದೆ. ಇದೆ ಕಡಿದು ಹೋದ ಕಟೌನಿಯನ್ನು ಕಟ್ಟಲಿಕ್ಕೆ ಮನವಿ ಮಾಡಿದರು. ಮೂರು ವರ್ಷದಿಂದ ಇದೇ ಥರ ಇದೆ. ಇದನ್ನು ಇಲ್ಲಿ ಕೃಷಿ ನಿರ್ವಹಣೆ ಮಾಡುವಂಥ ಹಿಮಕರ ಕೋಟೆ ಎನ್ನುವರು ಸಾಧಾರಣ ಮೂರು ವರ್ಷದಿಂದ ಮಳೆಗಾಲ ಬರುವಾಗ ಅದಕ್ಕೆ ತಾತ್ಕಾಲಿಕವಾಗಿ ಗೋಣಿ ಚೀಲದ ಮೂಲಕ ಅದನ್ನು ನಿರ್ವಹಿಸಿರುತ್ತಾರೆ. ಆದರೂ ಜಾಸ್ತಿ ಮಳೆ ಬಂದರೆ ಈ ಈ ಗೋಣಿ ಚೀಲದ ಕೂಡ ಅದು ಕಟ್ಟಾಗಿ ಹೋಗಿ ನೀರು ಒಳ ನುಗ್ಗುತ್ತದೆ. ಆದ್ದರಿಂದ ಸಾಧಾರಣ ಇಲ್ಲಿ ಕೆಲವು ಕೃಷಿ ಭೂಮಿಗೆಲ್ಲ ನೀರು ನುಗ್ಗಿ ಸಾಧಾರಣ ಕೃಷಿ ನಾಶ ಆಗ್ತಾ ಉಂಟು. ಇದರ ಬಗ್ಗೆ ಮ ಮೂರು ವರ್ಷದಿಂದ ಪಂಚಾಯತ್ಗೆ ಮನವಿ ಮಾಡಿದರು, ಯಾವ ಥರದ ಸ್ಪಂದನೆ ಕೂಡ ಸಿಕ್ಕಿಲ್ಲ ಇಷ್ಟರ ತನಕ. ಇದರ ಬಗ್ಗೆ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇನೆ.